Hello foodies, welcome to GAYU'S KITCHEN. ಇವತ್ತು ಹುಣಸೆ ಚಿಗುರನ್ನು ಉಪಯೋಗಿಸ್ಕೊಂಡು ಒಂದು ಒಳ್ಳೆ ಸಾಂಬಾರು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಹುಣಸೆ ಚಿಗುರು ಈ ಥರ ಇರುತ್ತೆ. ಈ ಥರ ಎಳೆ ಚಿಗುರನ್ನು ಮಾತ್ರ ತೊಗೋಬೇಕು, ಸೊಪ್ಪೆಲ್ಲ ತೊಗೋಬೇಡಿ, ಚೆನ್ನಾಗಾಗೋದಿಲ್ಲ. ನೋಡಿ, ಈಗ ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ಸುಮಾರು ಒಂದು ಮುನ್ನೂರು ಗ್ರಾಮಷ್ಟು ತೊಗರಿಬೇಳೆ, ಒಂದು ನೂರು ಗ್ರಾಮಷ್ಟು ಕಡಲೆಬೇಳೆನ ತೊಳೆದ್ಬಿಟ್ಟು ಈಗ ಆ ನೀರಿಗೆ ಸೇರಿಸ್ಕೊಂಡು ಬೇಳೆ ಚೆನ್ನಾಗಿ ಬೇಯೋದಕ್ಕೆ ಬಿಟ್ಬಿಡೋಣ. ಈಗ ನೋಡಿ, ಒಂದು ಕಾಲು ಕೆ ಜಿಯಷ್ಟು ಹೀರೆಕಾಯಿ, ಹಾಗೆ ಎರಡು ಈರುಳ್ಳಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ನೋಡಿ, ಬೇಳೆ ಆಲ್ಮೋಸ್ಟ್ ಬೆಂದಿದೆ. ಹೀರೆಕಾಯಿ ಬೇಯಲಿಕ್ಕೆ ತುಂಬ ಸಮಯ ಬೇಕಾಗಲ್ಲ, ಹಾಗಾಗಿ ಬೇಳೆ ಎಲ್ಲ ಬೆಂದ ನಂತರ ಇದನ್ನು ಸೇರಿಸ್ಕೊಳ್ಳೋಣ. ಈಗ ನೋಡಿ, ನಾವು ಹೆಚ್ಚಿರ್ತಕ್ಕಂಥ ತರಕಾರಿನ ಸೇರಿಸ್ಕೊತಾ ಇದ್ದೀನಿ. ಬೇಸಿಗೆ ಕಾಲಕ್ಕೆ ಹೇಳಿ ಮಾಡಿಸಿದ ರೆಸಿಪಿ ಅಂತ ಹೇಳ್ಬೋದು, ಅಷ್ಟು ರುಚಿಯಾಗತ್ತೆ. ಈಗ ನೋಡಿ, ಇದಕ್ಕೆ ಒಂದೆರಡು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ನಂತರ ಒಂದು ನಾಲ್ಕು ಸ್ಪೂನಷ್ಟು ಸಾಂಬಾರು ಪೌಡರನ್ನು ಸಹ ಸೇರಿಸ್ಕೊಂಡು ಒಮ್ಮೆ ಇದನ್ನೆಲ್ಲ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ಳೋಣ. ನಾವು ಚಿಕ್ಕವರಿರುವಾಗ ನಮ್ಮಮ್ಮ ತುಂಬ ಮಾಡೋರು ಬೇಸಿಗೆ ಕಾಲದಲ್ಲಿ ಈ ರೆಸಿಪಿನ, ಅಷ್ಟು ಅದ್ಭುತವಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ನೀವು ಮಿಸ್ ಮಾಡದೆ ಟ್ರೈ ಮಾಡಿ ಅಂತ ಹೇಳ್ತೀನಿ, ಅಷ್ಟು ರುಚಿಯಾಗತ್ತೆ. ನೋಡಿ, ಈಗ ಇದು ಬೆಂದಾಯಿತು. ನಂತರ ಈಗ ಚಿಗುರನ್ನು ಸಹ ಸೇರಿಸ್ಕೊಳ್ಳೋಣ. ಎಳೆ ಚಿಗುರಾಗಿರೋದ್ರಿಂದ ಬೇಯಲಿಕ್ಕೆ ತುಂಬ ಸಮಯ ಏನು ಬೇಕಾಗಲ್ಲ, ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಈಗ ನೋಡಿ, ಚಿಗುರು ಅದರಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಸಹ ನೀಟಾಗಿ ಬೇಯಲಿಕ್ಕೆ ಬಿಡೋಣ. ಒಂದು ಐದು ನಿಮಿಷ ಬೆಂದರೆ ಸಾಕಾಗತ್ತೆ. ನಂತರ ಇದನ್ನು ನಾವು ಮಸೊಪ್ಪೆಲ್ಲ ಹೇಗೆ ಮಸಿತೀವಿ ಅದೇ ಥರ ಮಸ್ತ್ರೆ ಆಯಿತು. ನೀವು ಈ ಪಪ್ಪು ಎಲ್ಲ ತಿಂದಿರ್ಬೋದು, ಅದರ ರಾಜ ಅಂತ ಹೇಳ್ಬೋದು, ಅಷ್ಟು ರುಚಿಯಾಗಿರುತ್ತೆ ಇದು. ನೋಡಿ, ಈಗ ಮಸ್ತಿದ್ದಾಯಿತು. ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಂತರ ಸಾಸಿವೆ ಹಾಕ್ಕೊಂಡಿದ್ದೀನಿ ಅರ್ಧ ಸ್ಪೂನು. ಸಾಸಿವೆ ಸ್ವಲ್ಪ ಚಿಟ್ಪಟ ಅಂದ ತಕ್ಷಣ ಈರುಳ್ಳಿ, ಕರಿಬೇವು ಮತ್ತು ಒಣಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈಗ ಒಗ್ಗರಣೆನೂ ರೆಡಿ ಆಗೋಯ್ತು. ನಾವು ಆಲ್ರೆಡಿ ಮಸ್ತ್ ರೆಡಿಯಾಗಿ ಇಟ್ಕೊಂಡಿದ್ವಲ್ಲ ಹುಣಸೆ ಚಿಗುರಿನ ಪಪ್ಪು, ಅದನ್ನು ಇದಕ್ಕೆ ಸೇರಿಸ್ಕೊಂಡ್ರೆ ರುಚಿಯಾಗಿರ್ತಕ್ಕಂಥ ಹುಣಸೆ ಚಿಗುರಿನ ಪಪ್ಪು ರೆಡಿ ಆಗುತ್ತೆ. ತಪ್ಪದೆ ಟ್ರೈ ಮಾಡಿ, ತುಂಬ ರುಚಿಯಾಗತ್ತೆ. ಆ್ಯಕ್ಚುಲಿ ನಾವಿರೋ ಜಾಗದಲ್ಲಿ ಈ ಸೊಪ್ಪು ಸಿಗೋದಿಲ್ಲ, ಹುಣಸೆ ಚಿಗುರು ಸಿಗೋದಿಲ್ಲ. ಹಾಗಾಗಿ ಈ ರೆಸಿಪಿ ನಮ್ಮ ಅಮ್ಮ ಮತ್ತು ನನ್ನ ತಂಗಿ ರೆಕಾರ್ಡ್ ಮಾಡಿಬಿಟ್ಟು ಕಲಿಸಿರೋದು. ನೀವು ಸಹ ಈ ಟೇಸ್ಟಿಯಾಗಿರ್ತಕ್ಕಂಥ ಪಪ್ಪು ತಿನ್ನಬೇಕು ಅಂತ ಆ ರೆಕಾರ್ಡಿಂಗ್ನ ನಾನು ಒಂದು ರೆಸಿಪಿ ರೂಪದಲ್ಲಿ ಮಾಡಿಬಿಟ್ಟು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ದೀನಿ. ತಪ್ಪದೆ ರೆಸಿಪಿ ಟ್ರೈ ಮಾಡಿ. ಒಮ್ಮೆ ನೀವು ಇದ್ರ ಟೇಸ್ಟ್ ಮಾಡಿದ್ರಿ ಅಂದರೆ ಪಕ್ಕ ನಿಮ್ಮ ಕಿಚನಲ್ಲಿ ಈ ರೆಸಿಪಿ ಇದ್ದೇ ಇರುತ್ತೆ. ಎವ್ರಿ ಸಮ್ಮರಲ್ಲಿ ಮಾಡ್ಕೋತೀರ, ಅಷ್ಟು ಚೆನ್ನಾಗಿರುತ್ತೆ. ಈ ಹುಣಸೆ ಚಿಗುರು ಎಲ್ಲ ಟೈಮಲ್ಲೂ ಸಿಗೋದಿಲ್ಲ. ಯುಗಾದಿ ಆಗಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಮಾತ್ರನೇ ಸಿಕ್ಕತ್ತೆ. ಸೀಸ್ನಲ್ ಫುಡ್ ಅಂತ ಹೇಳ್ಬೋದು ಇದನ್ನು.